Hi friends, welcome back to our YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಎಲ್ಲರೂ ಕೇಳ್ತಾಯಿದ್ರು ವಿ ಎಗೆ ಏನು ಓದಬೇಕು ಏನು ಓದಬೇಕು ಅಂತ. ಸೊ ನಾನು ಅದಕ್ಕೋಸ್ಕರ ವಿಲೇಜ್ ಅಕೌಂಟೆಂಟ್ಗೆ ಬುಕ್ ಲಿಸ್ಟ್ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದವ್ರಿಗೆ ಒಂದು ಆಫರ್ ಇದೆ. ಅದೇನೆಂದರೆ, ನಾನು ಒಂದು ಬುಕ್ನ ಒಬ್ಬರಿಗೆ, ನಾನು ಈ ವಿಡಿಯೋ ನೋಡೋ ಒಬ್ಬರಿಗೆ ಕೊಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಆ ಬುಕ್ ಯಾವುದು ಮತ್ತು ಆ ಬುಕ್ ಸಿಗಬೇಕಂದ್ರೆ ಏನು ಮಾಡಬೇಕು ಅಂತ ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ, ತುಂಬ ಹೆಲ್ಪ್ಫುಲ್ ಇದೆ. ಸೊ ವಿ ಎ ನಿಮಗೆ ಗೊತ್ತಿರೋ ಹಾಗೆ village accountant already application start ಆಗಿದೆ. ಸೊ ಅಪ್ರಾಕ್ಸಿಮೇಟ್ ಇನ್ನೊಂದು ಟೂ ಮಂತ್ಸ್ ಒಳಗಡೆ ಎಕ್ಸಾಮ್ ನಡೆಯುತ್ತೆ. ಸೊ ಅದಕ್ಕೆ ಏನು ಓದಬೇಕಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಫೋರ್ ಜಿ ಸೈನ್ಸ್ ಅವರ ಚಿಕ್ಕ ಬುಕ್ ಇದೆ, ಪಿ ಸಿ ಪಿ ಎಸ್ ಐಗೆ ಅಂತ. ಸೊ ಇದು ಓದಿದ್ರೆ ಸಾಕು, ವಿಲೇಜ್ ಅಕೌಂಟೆಂಟ್ಗೆ ಸಾಕಾಗುತ್ತೆ. ಸೈನ್ಸ್ಗೆ ಈ ಬುಕ್ ಓದಿದ್ರೆ ಸಾಕು, ನೋಡ್ಕೊಳ್ಳಿ. ಇನ್ನು ಹಿಸ್ಟ್ರಿಗೆ ಸೋಮಪ್ಪ ದುಂಡಿಗೆರೆ ಅವರು, ಚೆನ್ನಾಗಿದೆ, ಸಿಂಪಲಾಗಿದೆ. ಸೊ ಇದು ಓದಿದ್ರೆ ಸಾಕಾಗುತ್ತೆ. ಸೊ ಆ ಟೈಮ್ ಕಡಿಮೆ ಇರೋದ್ರಿಂದ ಇದೊಂದು ಕವರ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಇಷ್ಟು ಓದಿದ್ರೆ ಆಲ್ಮೋಸ್ಟ್ ಕವರ್ ಆಗುತ್ತೆ ನಿಮ್ಮದು, ನೋಡ್ಬೋದು. ಇನ್ನು ಕಾನ್ಸ್ಟಿಟ್ಯೂಷನ್ಗೆ ಕೆ ಎಮ್ ಸುರೇಶ್ ಅವ್ರದ್ದು ಭಾರತದ ಸಂವಿಧಾನ, ಸ್ಪರ್ಧಾ ವಿಜೇತ ಪಬ್ಲಿಕೇಶನ್ ಅವ್ರದ್ದು, ಇದು ಓದಿದ್ರೆ ಸಾಕು. ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಕ್ವಶನ್ ಇದೇ ಬುಕ್ಕಿಂದ ನಿಮಗೆ ಕವರ್ ಆಗುತ್ತೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ಅಭಿವೃದ್ಧಿ ಅದ್ರ ಬಗ್ಗೆ ಏನಾದರೂ ಬೇಕಂದರೆ ನೀವು ಲಕ್ಷ್ಮಿ ಇಂಗ್ಲೀಷಲ್ಲಿ ಲಕ್ಷ್ಮೀಕಾಂತ್ ಇದೆ, ಕನ್ನಡದಲ್ಲಿ ಗಂಗಾಧರ್ ಸರ್ ಬುಕ್ ಇದೆ. ಅದರಲ್ಲಿ ಸ್ವಲ್ಪ ಅಂದರೆ ಇದನ್ನು ಇದು ಓದಿದ್ರೂ ಸಾಕು, ಅದನ್ನು ನೀವು ರೆಫರೆನ್ಸಾಗಿ ಅಂದರೆ ಅದರಲ್ಲಿ ತುಂಬ ಇದೆ. ಅದು ಇವಾಗ ಫಸ್ಟ್ ಟೈಮ್ ಓದೋರಿಗೆ ಅದು ಅರ್ಥ ಆಗಲ್ಲ. ಸೊ ನಾನು ಅದಕ್ಕೆ ಈ ಬುಕ್ನ ನಿಮಗೆ ಪ್ರಿಫರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಭಾರತದ ಸಂವಿಧಾನ ಇದು ಓದಿದ್ರೆ ಸಾಕಾಗುತ್ತೆ. ಇನ್ನು ಎಕನಾಮಿಕ್ಸ್ಗೆ ಗರಣಿ ಕೃಷ್ಣಮೂರ್ತಿ ಅವ್ರದ್ದು ಇದು ಓದಿದ್ರೆ ಸಾಕು. ಇದು ಓದ್ಬಿಟ್ಟು ಕೆ ಎಮ್ ಸುರೇಶ್ ಅವ್ರದ್ದು ಆರ್ಥಿಕ ಸಮೀಕ್ಷೆ ಬಿಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ನಾನು ರೆಫರ್ ಮಾಡಿದೆ. ಸೊ ಅದನ್ನು ತೋರಿಸ್ತೀನಿ ಈ ವಿಡಿಯೋದಲ್ಲಿ, ಅದು ಓದಿದ್ರೆ ಸಾಕಾಗುತ್ತೆ. ಎಕನಾಮಿಕ್ಸ್ಗೆ ಇದಾಯಿತು. ಇನ್ನು ಜಿಯೋಗ್ರಫಿ, ಜಿಯೋಗ್ರಫಿಗೆ ಬಡೇಮಿಯಾ ಸರ್ದು ಚೆನ್ನಾಗಿದೆ, ಸಿಂಪಲ್ ಆಗಿದೆ, ಇದು ಓದಿದ್ರೆ ಸಾಕಾಗುತ್ತೆ. ಮತ್ತು ಇದರಲ್ಲಿ ವಿಶೇ ಈ ಬುಕ್ನ ವಿಶೇಷ ಏನಂದರೆ ಒಂದು ಸಾವಿರ ಕ್ವಶನ್ಸು ಕೊಟ್ಟಿದ್ದಾರೆ ಲಾಸ್ಟಲ್ಲಿ, M C Q questions. So ಅದು ಬಿಡಿಸೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಮೆಂಟಲ್ ಎಬಿಲಿಟಿಗೆ ಎಲ್ರಿಗೂ ಟಫೆಸ್ಟ್ ಸಬ್ಜೆಕ್ಟ್ ಅಂದರೆ ಅದು ಮೆಂಟಲ್ ಎಬಿಲಿಟಿ. ಮೆಂಟಲ್ ಎಬಿಲಿಟಿ ಅವ್ರಿಗೆ ಮಂಜುನಾಥ್ ಬ್ಯಾಡಗಿ ಸರ್ದು ಬುಕ್ಕು ತುಂಬ ಚೆನ್ನಾಗಿದೆ. ನಾನು ಈ ಬುಕ್ನೇ ಗಿವ್ ಅವೇ ಮಾಡಬೇಕಂತ ಡಿಸೈಡ್ ಮಾಡಿರೋದು. ಸೊ ಈ ಬುಕ್ಕು ಯಾರಿಗೆ ಅವಶ್ಯಕತೆ ಇದೆ ನೀವು Comment ಮಾಡಿ ಕಮೆಂಟ್ ಮಾಡಿ ನಾನು ಅದರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ತೀನಿ. ಸೊ ಅದು ಯಾರಾಗಿದ್ರು ಯಾರಾದರೂ ಆಗಿರ್ಬೋದು. ಸೊ ಈ ಬುಕ್ ಯಾರಿಗೆ ಅವಶ್ಯಕತೆ ಇದೆ, ದಯವಿಟ್ಟು ನೀವು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ನನ್ನ ನಂಬರ್ ಕೊಡ್ತೀನಿ. ಇಲ್ಲ ಟೆಲಿಗ್ರಾಮ್ I ಡಿಲಿ ನಿಮ್ಮ ಅಡ್ರೆಸ್ ಕೊಟ್ಟು ಅಡ್ರೆಸ್ ಕೊಟ್ಟರೆ ನಾನು ನಿಮಗೆ ಪೋಸ್ಟಲ್ ಮುಖಾಂತರ ಬುಕ್ನ ಸೆಂಡ್ ಮಾಡ್ತೀನಿ. ಇದು ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ನಾನು ಕೊಡ್ತೀನಿ. ಸೊ ಯಾರಿಗೆ ಅವಶ್ಯಕತೆ ಇದೆ ನೀವು ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ರಾಜ್ಯ ಬಜೆಟ್ ಮತ್ತು ಆರ್ಥಿಕ ಸಮೀಕ್ಷೆ. ಸೊ ಇದು ಕೆ ಎಂ ಸುರೇಶ್ ಅವ್ರದ್ದು ಆ್ಯಂಡ್ ಒನ್ ತರ್ಟಿ ಪೇಜಸ್ ಇದೆ. ಸೊ ಇದು ಕವರ್ ಮಾಡಿಕೊಂಡ್ರೆ ಮ್ಯಾಕ್ಸಿಮಮ್ ನಿಮಗೆ ಮ್ಯಾಕ್ಸಿಮಮ್ ಕ್ವಶನ್ನು ಇದರಲ್ಲೇ ಕವರ್ ಆಗುತ್ತೆ. ಸೊ ಸಿಂಪಲಾಗಿದೆ, ನೋಡಿದೆ ನಾನು ಒಂದು ಸಲ ಚೆನ್ನಾಗಿದೆ. ಸೊ ನಾನು ನೋಡಿ ಚೆನ್ನಾಗಿರೋದಕ್ಕೆ ಹೇಳ್ತಾ ಇದ್ದೀನಿ ನಿಮಗೆ, ನೋಡಿ ಕವರ್ ಮಾಡ್ಕೊಳ್ಳಿ. ಸೊ ಇಷ್ಟಾಗಿತ್ತು ಫಸ್ಟ್ ಪೇಪರ್ಗೆ. ಜಿ ಕೆಗೆ ಇಷ್ಟು ಓದಿದ್ರೆ ನಿಮಗೆ ಮ್ಯಾಕ್ಸಿಮಮ್ ಕ್ವಶನ್ಸ್ ಕವರ್ ಆಗುತ್ತೆ. ಇನ್ನು ಕಮ್ಯುನಿಕೇಷನ್ಗೆ ಏನು ಓದಬೇಕಂದ್ರೆ ಸಾಮಾನ್ಯ ಕನ್ನಡ ಇದು ಓದಿದ್ರೆ ಸಾಕು, ಮ್ಯಾಕ್ಸಿಮಮ್ ಕ್ವಶನ್ ನಿಮಗೆ ಸಿಂಪಲಾಗಿದೆ. ಇದು ಶಂಕರ್ ಗೌಡಿಗಿ ಸರ್ದು ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಇದೆ. ಸೊ ನೀವು ಆನ್ಲೈನಲ್ಲಿ ಬೇಕಾದರೂ ಬುಕ್ ಮಾಡ್ಕೋಬೋದು. ಸೊ ನೋಡಿ, ಕನ್ನಡಕ್ಕೆ ಇಷ್ಟು ಓದಿದ್ರೆ ಸಾಕು. ಇನ್ನು ಕಂಪ್ಯೂಟರ್ಗೆ ಹರಿಯನ್ ಪಬ್ಲಿಕೇಶನ್ ಅವ್ರದ್ದು ಮ್ಯಾಕ್ಸಿಮಮ್ ಇಂಗ್ಲೀಷಲ್ಲಿ ಓದಿದ್ರೆ ಬೆಟರು. ಅದಕ್ಕೆ ಅದಕ್ಕೆ ನಾನು ಈ ಬುಕ್ನ ನಿಮಗೆ ರೆಫರ್ ಮಾಡ್ತಾಯಿದ್ದೀನಿ. ಸೊ ಕಂಪ್ಯೂಟರ್ಗೆ ಇದೊಂದು ಓದಿದ್ರೆ ಮ್ಯಾಕ್ಸಿಮಮ್ ಕ್ವಶನ್ ಕವರ್ ಆಗುತ್ತೆ. ಇನ್ನು ಇಂಗ್ಲೀಷ್ಗೆ ಜನರಲ್ ಇಂಗ್ಲೀಷ್ ಹರಿಯನ್ ಪಬ್ಲಿಕೇಶನ್ ಅವ್ರದ್ದು ಇದು ಓದಿದ್ರೆ ಸಾಕಾಗುತ್ತೆ. ಹಂಗೂ ನಿಮ್ಗೆ ಇಂಗ್ಲಿ ಕನ್ನಡ ಮೀಡಿಯಮ್ ಇದ್ದರೆ ನಿಮ್ಗೆ ಅರ್ಥನೇ ಆಗಲ್ಲ ಅಂದರೆ ಯೂಟ್ಯೂಬಲ್ಲಿ ತುಂಬ ಕ್ಲಾಸಸ್ ಇರುತ್ತೆ. ಸೊ ಸರ್ಚ್ ಮಾಡಿಕೊಂಡು ಓದಿ ಇಂಗ್ಲೀಷು. ಯಾಕೆ ಯಾಕೆ ಅಂದರೆ ಇಂಗ್ಲೀಷು ಮೂವತ್ತೈದು ಕ್ವಶನ್ ಇರೋದ್ರಿಂದ ನೀವು ಒಂದು ಸಬ್ಜೆಕ್ಟ್ ಬಿಟ್ರೂ ಕವರ್ ಮಾಡೋದು ತುಂಬ ಕಷ್ಟ. ಸೊ ಅದಕ್ಕೋಸ್ಕರ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇಷ್ಟು ಓದಿ ಆರಾಮಾಗಿ ವಿ ಎ ಕ್ಲಿಯರ್ ಆಗುತ್ತೆ, ಯಾಕೆ ಕ್ಲಿಯರ್ ಆಗಲ್ಲ? ಸೊ ಹೇಳಿದ್ನಲ್ಲ, ಮೆಂಟಲ್ ಅಬಿಲಿಟಿ ಮಂಜುನಾಥ್ ಬ್ಯಾಡಗಿ ಸರ್ದು ಬುಕ್ ಯಾರಿಗೆ ಅವಶ್ಯಕತೆ ಇದೆ ನೀವು ಕಮೆಂಟ್ ಮಾಡಿದರೆ ಖಂಡಿತ ನಾನು ಒಬ್ಬರಿಗೆ ನಾನು ಆ ಬುಕ್ನ ಸೆಂಡ್ ಮಾಡ್ತೀನಿ, ನೀವು ಅಡ್ರೆಸ್ ಕಳಿಸಿದ್ರೆ. ಸೊ ಯಾರಿಗೆ ನೀಡಿದೆ ನೀವು ಕಮೆಂಟ್ ಮಾಡ್ಬೋದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope help ಆಗಿದೆ ಅಂದ್ಕೊಂಡಿದ್ದೀನಿ. Thank you.